ಗೌರಿ, ಗೌರಿ,
ಹೇಳ್ರಿ.
ಇವತ್ತು ನಿನ್ನ ಗಂಡ ಸೇಡು ತೀರಿಸಿಕೊಂಡು ಸಿಂಹನಾಗಿ ಈ ಊರಲ್ಲಿ ನಿಂತಿದ್ದಾನೆ.
ಹೌದು ರೀ,
ಹೌದು ಗೌರಿ, ಇವತ್ತು ಆ ಶ್ರೀಪುತ್ರಪ್ಪ ಸಾಹುಕಾರನ ಈ ಊರಲ್ಲಿ ಅನ್ಯಾಯ ಅಟ್ಟಹಾಸ ಮೆರ್ತೆ ಐತೆ. ಅದಕ್ಕಾಗಿ ಅವನನ್ನು ಸಂಹಾರ ಮಾಡಿ ಈ ಊರಲ್ಲಿ ಈ ನಿನ್ನ ಗಂಡ ಅವನನ್ನು ಕತ್ತು ಕಡಿದು ಇವತ್ತು ಸೂರನಾಗಿ ನಿಂತಿದ್ದಾನೆ.
ಎಲ್ಲ ಆ ದೇವರ ದಯದಿಂದ ಒಳ್ಳೇದಾಯ್ತಲ್ಲ, ಅಷ್ಟೇ ಸಾಕು.
ಹೌದು ಗೌರಿ, ನಿನ್ನ ಮಾತಿನಂತೆ ಹಾ ಮಹಾಮಾತ ಭಗೀರಥ ಗಂಗೆಯನ್ನು ತಲೆ ಮೇಲೆ ಇಟ್ಟುಕೊಂಡು ಹಾ ಗಂಗೆಗಾಗಿ ಮಾ ತಪಸ್ಸು ಮಾಡಿದ ಭಗೀರಥನಿಗೆ ವಂದನೆ ಹೇಳೋಣ.
ಹಾಗೆ ಆಗ್ಲಿ ರೀ,
ಹಾಗೆ ನಮ್ಮ ಪುಟ್ಟರಾಜನಿಗೂ ಮತ್ತು ಎಲ್ಲ ಈ ಊರಲ್ಲಿರುವ ದೇವನ ದೇವತೆಗಳಿಗೂ ವಂದನೆ ಹೇಳೋಣ ಬಾ.
ಹಾಗೆ ಆಗ್ಲಿ ರೀ.
ಪುಷ್ಪಗಳು ಪರಿಮಳವ ಸೂಸುತ್ತಿವೆ, ದುಂಬಿಗಳು ರಸದುಂಬಿ ಹಾಡುತ್ತಿವೆ. ಪುಷ್ಪಗಳು ಪರಿಮಳವ ಸೂಸುತ್ತಿವೆ, ದುಂಬಿಗಳು ರಸದುಂಬಿ ಹಾಡುತ್ತಿವೆ. ಸದ್ಗುರುವೇ ಎಲ್ಲಿರುವೆ, ಸದ್ಗುರುವೇ ಎಲ್ಲಿರುವೆ, ಗುರುಸಿದ್ಧಾರೂಢ ಹೃದಯವಾಯಿತು ಏಳು ಸ್ವಾಮಿ ದಯೆ. ಪುಷ್ಪಗಳು ಪರಿಮಳವ ಸೂಸುತ್ತಿವೆ, ದುಂಬಿಗಳು ರಸದುಂಬಿ ಹಾಡುತ್ತಿವೆ. ಜನತಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಶಿವಯೋಗಿಯ ಲಕ್ಷಣವೇ ಬೆಳೆಯುತ್ತ ನಡೆದವನೇ. ಜನತಾಪುರ ಕ್ಷೇತ್ರದಲ್ಲಿ ಜನ್ಮವ ಪಡೆದವನೇ, ಶಿವಯೋಗಿಯ ಲಕ್ಷಣವೇ ಬೆಳೆಯುತ್ತ ನಡೆದವನೇ. ಗುರುದೇವೋ ಭವ ಎಂಬ ಅಭಯವ ನುಡಿದವನೇ, ಗುರುದೇವೋ ಭವ ಎಂಬ ಅಭಯವ ನುಡಿದವನೇ, ಉದಯವಾಯಿತು ಏಳು ಸ್ವಾಮಿ ದಯೆ.
ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಹೇಳು, ದುಂಬಿಗಳು ರಸ ತುಂಬಿ ಹಾಡುತ್ತಿವೆ ಹೇಳು, ಪುಷ್ಪಗಳು ಪರಿಮಳವ ಸೂಸುತ್ತಿವೆ ಹೇಳು, ದುಂಬಿಗಳು ರಸ ತುಂಬಿ ಹಾಡುತ್ತಿವೆ ಹೇಳು. ಬೋಲೋ ಭಾರತ್ ಮಾತಾ ಕಿ.